ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಆದಿಕಾಂಡ ಇಪ್ಪತ್ತೈದನೆಯ ಅಧ್ಯಾಯ ಇಪ್ಪತ್ತೊಂದರಿಂದ, Genesis chapter twenty five verse twenty one onwards. ಆಕೆ ಬಂಜೆಯಾಗಿರಲಾಗಿ ಅವನು ಆಕೆಗೋಸ್ಕರ ಯೆಹೋವನನ್ನು ಬೇಡಿಕೊಂಡನು. ಯೆಹೋವನು ಅವನ ವಿಜ್ಞಾಪನೆಯನ್ನು ಲಾಲಿಸಿದ್ದರಿಂದ ರೆಬೆಕ್ಕಳು ಬಸುರಾದಳು. ಆಕೆಯ ಗರ್ಭದಲ್ಲಿ ಶಿಶುಗಳು ಒಂದನ್ನೊಂದು ನೂಕಿಕೊಂಡಾಗ ಆಕೆಯು, ಹೀಗಾದರೆ ನಾನು ಯಾಕೆ ಬದುಕಬೇಕು ಎಂದು ಹೇಳಿ ಇದರ ವಿಷಯದಲ್ಲಿ ಯೆಹೋವನ ಸನ್ನಿಧಿಯಲ್ಲಿ ವಿಚಾರಿಸುವುದಕ್ಕೆ ಹೋದಳು. ಹಾಲೆಲೂಯ. ಇಲ್ಲಿ ಎರಡು ಕಾರ್ಯಗಳನ್ನು ನಾವು ರೆಬೆಕಾಳ ಜೀವನದಲ್ಲಿ ನೋಡುತ್ತಾ ಇದ್ದೇವೆ. ಈಸಾಕನ ಹೆಂಡತಿಯಾದ ರೆಬೆಕಾಳು ಬಂಜೆಯಾಗಿದ್ದಳು. ಆ ಬಂಜೆಯಾಗಿರುವಾಗ ಈಸಾಕನು ಅವಳಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಹಾಲೆಲೂಯ. ಗಂಡ ಹೆಂಡತಿ ಬಂಜೆಯಾಗಿರುವ ಹೆಂಡತಿಗಾಗಿ ಪ್ರಾರ್ಥನೆ ಮಾಡಲು ಹೋಗುತ್ತಾ ಇದ್ದಾರೆ. ಇದನ್ನು ನಾವೆಲ್ಲರೂ ಕಲಿತುಕೊಳ್ಳಬೇಕಾಗಿದೆ. ಬಂಜೆಯಾಗಿರುವ ಒಂದು ಹೆಂಡತಿಗಾಗಿ ಅವಳ ಗಂಡ ಪ್ರಾರ್ಥನೆ ಮಾಡುವಾಗ ಆ ಗಂಡನ ಪ್ರಾರ್ಥನೆಯನ್ನು ಕೇಳಿ ದೇವರು ಉತ್ತರ ಕೊಡುತ್ತಾರೆ. ನಿಮ್ಮ ಪ್ರಾರ್ಥನೆ ಕೇಳಿ ನಿಮಗೆ ಉತ್ತರ ಕೊಡುತ್ತಾರೆ. ಹಾಲೆಲೂಯ. ನೋಡಿ, ಆ ಪ್ರಾರ್ಥನೆ ಮುಖಾಂತರವಾಗಿ ರೆಬೆಕಾ ಬಸುರಾದಳು. ಆದರೆ ಅವಳ ಹೊಟ್ಟೆಯಲ್ಲಿ ಅವಳು ಗರ್ಭಿಣಿಯಾಗಿ ಇದ್ದಾಗ ಅಲ್ಲಿ ಗರ್ಭದಲ್ಲಿದ್ದ ಶಿಶುಗಳು ಒಂದನ್ನೊಂದು ನೂಕಿಕೊಂಡಾಗ ಅವಳ ಒಳ್ ಹೊಟ್ಟೆಯ ಒಳಗಡೆ ಎರಡು ಮಕ್ಕಳು, ಎರಡು ಶಿಶು, ಅವಳಿ ಜವಳಿ, ಏಸಾ ಯಾಕೋಬ್ ಇಬ್ಬರು ಅವಳಿ ಜವಳಿ ಶಿಶುಗಳು ಅವಳ ಗರ್ಭದಲ್ಲಿ ಇತ್ತು. ಅದು ಒಂದನ್ನು ಒಂದು ನೂಕಿಕೊಂಡಾಗ, ಗಲಿಬಿಲಿ ಆದಾಗ ರೆಬೆಕಾಳಿಗೆ ಆ ಗರ್ಭ, ಆ ಒಂದು ಕನ್ಸೆಪ್ಷನ್, ಆ ಪ್ರೆಗ್ನೆನ್ಸಿಯಲ್ಲಿ ಏನೋ ಒಂದು ವಿಚಿತ್ರವಾಗಿ ಅವಳ ಅನುಭವ ವಿಚಿತ್ರವಾಗಿತ್ತು. ಅದನ್ನು ನೂಕಿಕೊಂಡಾಗ ಇವಳಿಗೆ ಎಷ್ಟು ಬೇಸರವಾಯಿತು ಅಂದರೆ, ಅವು ಅವಳು ಹೀಗಾದರೆ ನಾನು ಯಾಕೆ ಬದುಕಬೇಕು ಎಂದು ಹೇಳಿ ಅವಳಿಗೆ ಅಷ್ಟು ಒಂದು ಅನ್ಕಂಫರ್ಟ್, ಡಿಸ್ಕಂಫರ್ಟ್ ಆದಾಗ ಅವಳು ಏನು ಮಾಡುತ್ತಾಳೆ, ನಾನು ದೇವರ ಹತ್ರ ಹೋಗಿ ವಿಚಾರಿಸುತ್ತೇನೆ. I will go and enquire God. ದೇವರ ಹತ್ರ ಹೋಗಿ ನಾನು ವಿಚಾರಿಸುವುದಕ್ಕೆ ಹೋದಳು. She went to ask of the Lord. ದೇವರ ಹತ್ರ ಹೋಗಿ ವಿಚಾರಿಸ್ತಾ ಇದ್ದಾಳೆ. ಇದನ್ನು ನಾವು ಎಷ್ಟು ಮಂದಿ ಇದನ್ನು ಮಾಡುತ್ತೇವೋ, ಮಾಡಲು ಸಾಧ್ಯನೋ, ಮಾಡಬೇಕೆಂಬ ಅರಿವು ನಮಗಿದೆಯೋ ಗೊತ್ತಿಲ್ಲ. ನಮ್ಮ ಜೀವನದಲ್ಲಿ ನಮ್ಮ ಮಕ್ಕಳು ಎಂಬುದಾಗಿ ಬರುವಾಗ ನಮ್ಮ ಮಕ್ಕಳು ನಮಗೆ ತುಂಬ ತುಂಬ ಇಷ್ಟ, ಮುಖ್ಯವಾದವರು ನಮ್ಮ ಮಕ್ಕಳು. ಮಕ್ಕಳ ಜೀವನ ನಮ್ಮ ಕೈಯಲ್ಲಿ ಕೊಡಲ್ಪಟ್ಟ ಜವಾಬ್ದಾರಿ.
ನಮ್ಮ ಮಕ್ಕಳನ್ನು ಕುರಿತು ನಾವು ದೇವರ ಹತ್ರ ಹೋಗಿ ವಿಚಾರಿಸಬೇಕಾಗಿರುತ್ತದೆ. ಈ ರಬೆಕಾ ಇದೇನಿದು, ಇದನ್ನು ದೇವರ ಹತ್ರ ಹೋಗಿ ಕೇಳೋಣ, ಇದನ್ನು ಡೀಲ್ ಮಾಡೋಣ, ಹ್ಯಾಂಡಲ್ ಮಾಡೋಣ, ಸರಿ ಮಾಡೋಣ, ಅಥವಾ ಅಥವಾ ತಿಳ್ಕೊಳ್ಳೋಣ. ದೇವರ ಸನ್ನಿಧಾನದಕ್ಕೆ ಹೋಗಿ ಪ್ರಾರ್ಥನೆ ಮಾಡುವಾಗ ದೇವರು ಅವಳಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಳುತ್ತಾ ಇದ್ದಾರೆ, ವಿವರವಾಗಿ ಹೇಳುತ್ತಾ ಇದ್ದಾರೆ. ನಿನ್ನ ಹೊಟ್ಟೆ ಒಳಗಡೆ ಎರಡು ಕೂಸಿದೆ, ಎರಡು ಜನಾಂಗವಿದೆ, ಈ ರೀತಿಯಾಗಿ ಇಬ್ಬರು ಇಬ್ಬರು ಇರುತ್ತಾರೆ. ದೊಡ್ಡವನು ಹೇಗಿರುತ್ತಾನೆ, ಚಿಕ್ಕವನು ಹೇಗಿರುತ್ತಾನೆ, ಎಲ್ಲ ವಿಚಾರಗಳನ್ನು, ಭವಿಷ್ಯವನ್ನು, ಹಾಲೆಲೂಯ, ರೆಬೆಕಾಳಿಗೆ ದೇವರು ತಿಳಿಸಿಕೊಟ್ಟರು. ಇವತ್ತು ನಮ್ಮ ಮಕ್ಕಳು ದಾರಿ ತಪ್ಪಿ ಹೋಗುವಾಗ, ಅಥವಾ ಒಂದು ಕಷ್ಟದಲ್ಲಿರುವಾಗ, ಒಂದು ಬಲಹೀನತೆಯಲ್ಲಿರುವಾಗ, ಒಂದು ಕಷ್ಟಕ್ಕೆ ಸಿಲುಕಿಕೊಂಡಾಗ ನಾವು ಏನು ಮಾಡಬೇಕು? ದೇವರ ಹತ್ರ ಹೋಗಿ ವಿಚಾರಿಸೋಣ. ದೇವರೇ, ನನಗೆ ತಿಳಿಸಿಕೊಡಪ್ಪ, ಜ್ಞಾನ ಕೊಡಪ್ಪ, ಹೇಳಿಕೊಡಪ್ಪ, ಹೇಗೆ ಪ್ರಾರ್ಥನೆ ಮಾಡಲಿ, how to handle this problem, how to handle this son, how to handle my daughter, ಹೇಗೆ ನಾನು ಕೈಯಾಡಲಿ, ನಾನು ಹೇಗೆ ನಾನು ಅವರನ್ನು ನೋಡಿಕೊಳ್ಳಲಿ. Something is wrong, I know something is wrong, but I don't know what is wrong. ದೇವರೇ, ಏನೋ ಒಂದು ಇದೆ, ಆದರೆ ಏನು ಎಂಬುದಾಗಿ ನನಗೆ ಗೊತ್ತಿಲ್ಲವಲ್ಲ. ಹೊಟ್ಟೆಯಲ್ಲಿ ನೂಕಿಕೊಂಡಾಗ ನೂಕಿಕೊಂಡಾಗ she was so sensitive. ಇವತ್ತು ಸೆನ್ಸಿಟಿವ್ ಆಗಿರುವ ತಾಯಂದಿರು ಬೇಕು, ಆತ್ಮಿಕವಾಗಿ ಜಾಗರೂಕರಾಗಿರುವ ತಾಯಂದಿರು ಎದ್ದೇಳಬೇಕೆಂಬುದಾಗಿ ದೇವರು ಸೂಚಿಸುತ್ತಾ ಇದ್ದಾರೆ. ಹಾಲೆಲೂಯ. ರೆಬೆಕಾಳಿಗೆ ಮಕ್ಕಳ ವಿಚಾರದಲ್ಲಿ ಅವಳಿಗೆ ಹಲವಾರು ಕಷ್ಟಗಳು ಬಂತು, ಆದರೆ ಅದನ್ನೆಲ್ಲ ಅವಳು ಹ್ಯಾಂಡಲ್ ಮಾಡಿದಳು. She handled everything, she had to deal with it. ಕಣ್ಣು ಮುಚ್ಚಿಕೊಂಡು ನಾವು ಸುಮ್ಮನೆ ಇರಲು ಸಾಧ್ಯವಿಲ್ಲ, ಕಿವಿ ಮುಚ್ಚಿಕೊಂಡು ಕಾಣದೆ ನಾವು ಇರಲು ಸಾಧ್ಯವಿಲ್ಲ. As a parent, as a mother, ನಾವು ಸುಮ್ಮನೆ ಕಣ್ಣು ಮುಚ್ಚಿ, ಕಿವಿ ಮುಚ್ಚಿ, ಬಾಯಿ ಮುಚ್ಚಿ ನಾವು ಅದನ್ನು ಮುಚ್ಚಿ ಇಡದೆ, ಹಾಲೆಲೂಯ, ಅದನ್ನು ಮುಚ್ಚಿ ಇಡದೆ ಅದರ ಬಗ್ಗೆ ದೇವರ ಬಳಿಗೆ ಹೋಗಿ ವಿಚಾರಿಸೋಣ, ಪ್ರಾರ್ಥನೆ ಮಾಡಿ, ಪ್ರಾರ್ಥನೆಯಲ್ಲಿ ಹೋರಾಡಿ ಅದನ್ನು ಗೆಲ್ಲೋಣ, ಸೈತಾನನ ಎದುರಿಸೋಣ. ಅವನು ಓಡಿ ಹೋಗುತ್ತಾನೆ. ನಿಮ್ಮ ಮಕ್ಕಳನ್ನು ರಕ್ಷಿಸಿಕೊಳ್ಳ್ರಿ, ಕಾಪಾಡಿಕೊಳ್ಳ್ರಿ, ದೇವರ ಕೈಯಲ್ಲಿ ಒಪ್ಪಿಸಿಕೊಡ್ರಿ. ಪ್ರಾರ್ಥನೆ ಮಾಡೋಣವ. ರಬೇಕಾ ಮಾಡಿದ ಒಂದು ಸುಂದರವಾದ ವಿಷಯ, she didn't know what was going on in her stomach. Hallelujah. God gave her children. ದೇವರವಳಿಗೆ ಪ್ರಾರ್ಥನೆಯಿಂದ ಕೊಟ್ಟ ಮಕ್ಕಳು. ಆದರೆ ಒಂದು ಗೊಂದಲವಾದಾಗ, something was wrong or something was Beyond her knowledge. ಅದನ್ನು ನೋಡಿ ಅವಳು ದೇವರ ಹತ್ರ ಹೋಗಿ ವಿಚಾರಿಸಿದಳು. ಟುಡೇ ಆಲ್ಸೋ ನಾವು ಇವತ್ತು ಕೂಡ ನಮ್ಮ ಮಕ್ಕಳ ವಿಚಾರವಾಗಿ ನಾವು ಹೋಗೋಣ ದೇವರ ಬಳಿಗೆ. ನಮ್ಮ ಗಂಡನ ವಿಚಾರ, ಹೆಂಡತಿಯ ವಿಚಾರ ಹೋಗೋಣ. ಒಂದು ಸಂದೇಹ, ಒಂದು ಗಲಿಬಿಲಿ, ಒಂದು ಗೊಂದಲ ಸೃಷ್ಟಿಯಾಗುತ್ತಲೇ ಉಂಟಾಗುತ್ತಲೇ ದೇವರ ಬಳಿಗೆ ಹೋಗಿ ವಿಚಾರಿಸೋಣ. ದೇವರೇ ನನಗೆ ಜ್ಞಾನ ಕೊಡಪ್ಪ, ದೇವರೇ ನನಗೆ ಸಹಾಯ ಮಾಡಪ್ಪ, ದೇವರೇ ನನಗೆ ಬಲ ಕೊಡಪ್ಪ, ಕೃಪೆ ಕೊಡಪ್ಪ, ಇದನ್ನು ಸರಿ ಮಾಡುವ ಕೃಪೆ ಕೊಡಪ್ಪ, ಇದನ್ನು ದಾಟುವುದಕ್ಕೆ ಕೃಪೆ ಕೊಡಪ್ಪ, ಇದನ್ನು ನಾನು ಪ್ರಾರ್ಥನೆಯಿಂದ ಮುರಿಯುವುದಕ್ಕೆ ನನಗೆ ಕೃಪೆ ಕೊಡಪ್ಪ. ನಾನು ಸೋತು ಹೋಗಬಾರ್ದು, ನಾನು ಬಿಟ್ಟು ಓಡಿ ಹೋಗಬಾರ್ದು, ನನ್ನ ಜವಾಬ್ದಾರಿ ಕಳಕೊಳ್ಳಬಾರದು ಸ್ವಾಮಿ. ನಾನು ಅಳ್ಳಗಳೆದು ನಾನು ಕಣ್ಣು ಮುಚ್ಚಿಕೊಂಡಿರಬಾರದು, ತಪ್ಪಿಗೆ ಓಗೊಡಬಾರದು, ತಪ್ಪಿಗೆ ಕೈ ಕೊಡಬಾರದು ಸ್ವಾಮಿ. ನನಗೆ ಸಹಾಯ ಮಾಡಪ್ಪ, ಸಹಾಯ ಮಾಡಪ್ಪ, ನಮ್ಮೆಲ್ಲರಿಗೂ ಸಹಾಯ ಮಾಡಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಹಾಲೆಲೂಯ. ರೆಬೆಕಾ ಒಂದು ತಾಯಿಯಾಗಿ ಅವಳು ದೇವರ ಕಡೆಗೆ ಹೋದಳು. ನಾವು ಮನುಷ್ಯರ ಕಡೆಗೆ ಹೋಗದೆ ದೇವರ ಕಡೆಗೆ ಹೋಗುವಾಗ ಖಂಡಿತ ನಮಗೆ ಉಪಾಯ, ದಾರಿ, ಬಿಡುಗಡೆ ಸಿಗುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.